ಇತ್ತೀಚೆಗಷ್ಟೇ ಕರುನಾಡ ಚಕ್ರವರ್ತಿ ಡಾಕ್ಟರ್ shivarajkumar ತಿರುಪತಿಗೆ ಹೋಗಿ ಮುಡಿಯನ್ನ ಕೊಟ್ಟು ಬಂದಿದ್ದಾರೆ. ಇದು ಇವರ ಮುಂದಿನ ಚಿತ್ರದ ಗೆಟಪ್ ಅಂತ ಮಾತ್ರ ಅನ್ಕೋಬೇಡಿ. ಅಸಲಿಗೆ shivanna ಅನಾರೋಗ್ಯದಿಂದ ಬಳಲ್ತಿದ್ದು ಸದ್ಯದಲ್ಲೇ ಚಿಕಿತ್ಸೆಗೆ ಅಂತ ವಿದೇಶಕ್ಕೂ ಹೋಗಲಿದ್ದಾರೆ. ಅದಕ್ಕೂ ಮುನ್ನ ಆಪ್ತರೊಂದಿಗೆ ತಿರುಪತಿಗೆ ಹೋಗಿ ವೆಂಕಟೇಶ್ವರನ ದರ್ಶನ ಪಡೆದು ಮುಡಿಯನ್ನ ಕೊಟ್ಟು ಬಂದಿದ್ದಾರೆ. ಈ ಹಿಂದೆ ಭೈರತಿ ರಣಗಲ್ ಯಶಸ್ವಿ ಕಾರ್ಯಕ್ರಮದಲ್ಲೇ shivanna ತಮಗಿರುವ ಆರೋಗ್ಯದ ಸಮಸ್ಯೆಯ ಬಗ್ಗೆ ಅಭಿಮಾನಿಗಳ ಮುಂದೆ ಹೇಳ್ಕೊಂಡಿದ್ರು. ಹಾಗೆಯೇ ಅಮೆರಿಕಕ್ಕೆ ಹೋಗಿ ಚಿಕಿತ್ಸೆ ಪಡೆದು ಗುಣಮುಖನಾಗಿ ಬರುವೆ ಅಂತ ಧೈರ್ಯ ಕೊಟ್ಟಿದ್ರು. ಯಾವಾಗ shivanna ತಮಗಿರುವ ಮೂತ್ರಕೋಶದ ಕ್ಯಾನ್ಸರ್ ಬಗ್ಗೆ ಎಲ್ಲರ ಮುಂದೆ ಹೇಳ್ಕೊಂಡಿದ್ರೋ ಸಹಜವಾಗೇ ಎಲ್ಲರಿಗೂ ಆತಂಕವಾಗಿತ್ತು. ಇದನ್ನ ಮೊದಲೇ ನಿರೀಕ್ಷೆ ಮಾಡಿದ್ದ shivanna ಖುದ್ದು ಅವರೇ ಗುಣಮುಖರಾಗಿರುವುದಾಗಿ ಹೇಳಿ ಎಲ್ಲರಿಗೂ ಸಮಾಧಾನ ಮಾಡಿದ್ರು. ಆದರೂ ಅಭಿಮಾನಿಗಳ ಹೃದಯದಲ್ಲಿ ಆತಂಕ ಮನೆ ಮಾಡಿತ್ತು. ದೊಡ್ಡ ಮನೆಯವರಿಗೆ ಯಾಕೆ ಈ ಕಷ್ಟ ಅಂತ ಕೆಲವರು ಕೇಳಿದ್ರೆ, ಇನ್ನು ಕೆಲವರು ದೊಡ್ಡ ಮನೆ ಮಕ್ಕಳಿಗೆ ತಟ್ಟಿರೋ ಶಾಪವಿದು ಅಂತಾನೂ ಹೇಳ್ತಿದ್ದಾರೆ. ನಟ ಸಾರ್ವಭೌಮ ಡಾಕ್ಟರ್ rajkumar ಅವರ ಮೂರು ಮುತ್ತುಗಳು shivarajkumar, raghvendra rajkumar ಹಾಗೂ puneeth rajkumar. ತಮ್ಮ ನಟನೆ, ಕೋಟ್ಯಂತರ ಅಭಿಮಾನಿ ಬಳಗ, ಪ್ರೀತಿ ಮಾತು, ವರ್ತನೆ ಹಾಗೂ ಕನ್ನಡದ ಮೇಲಿನ ಪ್ರೀತಿಯಿಂದಲೇ ಡಾಕ್ಟರ್ rajkumar ಅವರ ಕುಟುಂಬವನ್ನ ದೊಡ್ಡ ಮನೆ ಅಂತಾನೆ ಕರೆಯಲಾಗುತ್ತೆ. ಬಂದವರನ್ನೆಲ್ಲ ಕೈ ಬೀಸಿ ಅಪ್ಪಿಕೊಂಡ ಕುಟುಂಬ ಇದು. ಪ್ರತಿಯೊಬ್ಬರ ಕಷ್ಟಕ್ಕೂ ಸ್ಪಂದಿಸಿದ ಫ್ಯಾಮಿಲಿ. ಎಷ್ಟೋ ಕಲಾವಿದರಿಗೆ ವೃತ್ತಿ ಬದುಕಿಗೆ ಅಡಿಪಾಯ ಹಾಕಿಕೊಟ್ಟಿದ್ದೇ ದೊಡ್ಡ ಮನೆ. ಚಿತ್ರರಂಗದಲ್ಲಿದ್ದು ಒಂದೇ ಒಂದು ಗಲಾಟೆಯಾಗ್ಲಿ, ದ್ವೇಷ ರಾಜಕಾರಣವಾಗ್ಲಿ ಇಲ್ಲದ ಫ್ಯಾಮಿಲಿಗೆ ಶತ್ರುಗಳೇ ಇಲ್ಲ ಅಂದ್ರೂ ತಪ್ಪಾಗಲ್ಲ. ಸಾವಿರಾರು ಮಂದಿಗೆ ಆಸರೆಯಾಗಿದ್ದ ದೊಡ್ಡ ಮನೆಗೆ ಯಾರದ್ದೋ ದುಷ್ಟ ಕಠೋರ ದೃಷ್ಟಿ ಬಿದ್ದಿದೆ. ಸದಾ ನಗ್ತಾ ನಗ್ತಾ ಸಂತೋಷದಿಂದಿದ್ದ ಕುಟುಂಬದಲ್ಲಿ ಈಗ ಬರೀ ನೋವು, ಅನಾರೋಗ್ಯದ ಅಟ್ಟಹಾಸ ಹೆಚ್ಚಾಗಿದೆ. ಈಗ shivanna ಅನಾರೋಗ್ಯದಿಂದ ಒದ್ದಾಡ್ತಿದ್ರೆ ಅದಕ್ಕೂ ಮೊದಲು ಅಪ್ಪುಗೆ ಏನಾಗಿತ್ತು? ಅವರು ಆರೋಗ್ಯವಂತರಾಗಿಯೇ ಇದ್ರಲ್ಲ, ಯಾಕೆ ಎಲ್ಲರನ್ನ ಏಕಾಏಕಿಯಾಗಿ ಬಿಟ್ಟು ಹೋದ್ರು? ಇದು ಯಾರದಾದ್ರೂ ಶಾಪನಾ ಅಂತ ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ನಿಜ, ನೂರ್ಕಾಲ ಚೆನ್ನಾಗಿರಪ್ಪ ಅಂತ ಅಭಿಮಾನಿಗಳ ನಿಷ್ಕಲ್ಮಶ ಹೃದಯದಿಂದ ಹಾರೈಸಿಕೊಂಡಿದ್ದ ಪವರ್ ಸ್ಟಾರ್ puneeth rajkumar ಸದ್ದಿಲ್ಲದೆ ಹೊರಟೋದ್ರು. ಅವರಿಲ್ಲದೆ ದೊಡ್ಡ ಮನೆ ಬರಿದಾಗಿದೆ. ವರ್ಷಗಳು ಉರುಳ್ತಿದ್ರೂ ಅಭಿಮಾನಿಗಳಿಗೆ ಅವರನ್ನ ಮರೆಯೋದಕ್ಕೆ ಸಾಧ್ಯವಾಗ್ತಿಲ್ಲ. ಅಂದಮೇಲೆ ಇನ್ನು ಕುಟುಂಬಸ್ಥರ ಬಗ್ಗೆ ಹೇಳಬೇಕಾಗಿಲ್ಲ. ಪುನೀತ್ ಹೃದಯಾಘಾತ ಇಡೀ ಕರ್ನಾಟಕವನ್ನ ಶೋಕಸಾಗರದಲ್ಲಿ ಮುಳುಗಿಸಿತ್ತು. ಅವರಿಲ್ಲದೆ ಚಿತ್ರರಂಗ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತಿದ್ದ ಅಭಿಮಾನಿಗಳು shivarajkumar ಹಾಗೂ raghvendra rajkumar ಅವರಲ್ಲಿ ಪುನೀತ್ ಅವರನ್ನ ನೋಡಿ ಸಮಾಧಾನ ಪಟ್ಕೊಳ್ತಿದ್ದಾರೆ. shivanna ಎಲ್ಲೇ ಬಂದ್ರೂ ಅಲ್ಲಿ ಅಪ್ಪುವಿಗೊಂದು ಜಯಘೋಷವಿರುತ್ತೆ. ಆದ್ರೀಗ shivarajkumar ಕೂಡ ಅನಾರೋಗ್ಯಕ್ಕೊಳಗಾಗಿರೋದ್ರಿಂದ ಅಭಿಮಾನಿಗಳು ಇನ್ನಷ್ಟು ನೊಂದುಕೊಂಡಿದ್ದಾರೆ. ಪುನೀತ್ ಅವರ ದಿಢೀರ್ ಸಾವು, shivarajkumar ಅವರಿಗೆ ಇರುವ ಮೂತ್ರಕೋಶದ ಕ್ಯಾನ್ಸರ್, ಇನ್ನು ದೊಡ್ಡಮನೆಯ ಇನ್ನೋರ್ವ ಮಗ raghvendra rajkumar ಅವರು ಸಹ ಈ ಹಿಂದೆಯೇ ಸಾವನ್ನು ಗೆದ್ದು ಬಂದವರು. ಆಸ್ಪತ್ರೆಯಲ್ಲಿ ಸತತ ಹೋರಾಟ ನಡೆಸಿದ್ದ ಅವರು ಎರಡ್ ಸಾವಿರದ ಹದಿಮೂರರಲ್ಲಿಯೇ ಪಾರ್ಶ್ವವಾಯುವಿಗೆ ಒಳಗಾಗಿದ್ರು.
ಐವತ್ತೈದು ವರ್ಷದ raghvendra rajkumar ಸದ್ಯ ಸಿನಿಮಾದಿಂದ ದೂರವಿದ್ದಾರೆ. ಎಲ್ಲರಂತೆ ಓಡಾಡಲು ಅವರಿಗೆ ಸಾಧ್ಯವಾಗ್ತಿಲ್ಲ. ದೊಡ್ಡ ಮನೆಗೆ ಕಾಡ್ತಿರುವ ಈ ಶಿಕ್ಷೆ ಅಭಿಮಾನಿಗಳ ಕಣ್ಣಲ್ಲಿ ನೀರು ತರಿಸಿದೆ. ಇವರೆಲ್ಲ ಏನು ಪಾಪ ಮಾಡಿದ್ರು, ಯಾಕೆ ಇವರಿಗೆ ಇಂಥ ಪರೀಕ್ಷೆ ಅಂತ ಅಭಿಮಾನಿಗಳು ದೇವರನ್ನ ಕೇಳ್ತಿರೋದಂತೂ ಸುಳ್ಳಲ್ಲ. ಮತ್ತೊಂದು ಸಿನಿ ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.